ಅದ್ರ ಬಗ್ಗೆ ಏನಾದ್ರೂ ಇವ್ರ ಹತ್ರ ಮಾಹಿತಿ ಇದೆಯಾ?
ಅಲ್ಲಲ್ಲ, ಒಂದ್ ಮಿನಿಟ್.
ಆಯ್ತು.
ಹೇಳಿ.
ನಾನು ಮೇಡಮ್
ಫೆಬ್ರವರಿ
ಈಗ
ದಯವಿಟ್ಟು
ಬೇರೆ
ನೀವು ಇಷ್ಟೊಂದು ಹೆದರಿಕೆ ಆಗಿ ನನ್ನನ್ನ ಕೇಳ್ತಾ ಇದ್ದೀರಾ?
ಫಸ್ಟ್ ಯಾಕೆ ಮಾತಾಡ್ತೀರಲ್ಲ?
ನನಗೆ ನೀವು ಅವ್ರ ಕಡೆ ಸರಿಯಾಗಿ ಉತ್ತರ ತಗೊಂಡು ಆನ್ಸರ್ ಕೊಡಿ ನನಗೆ.
ಈ ಯೋಜನೆಯಿಂದ ರಾಜ್ಯದ ಮಹಿಳೆಯರಿಗೆ ಎಷ್ಟೊಂದು ಅನುಕೂಲ ಆಗಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ನೀವು ನೋಡಿದೀರಾ, ತಿಳ್ಕೊಂಡಿದ್ದೀರಾ?
ನೋಡ್ರಿ, ಒಂದ್ ಮಿನಿಟ್, 3 ತಿಂಗಳಿಂದ ಯಾಕೆ ದುಡ್ಡು ಹಾಕಿಲ್ಲ?
ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು ನೀವು.
3 ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ?
ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು, ಈ ಯೋಜನೆಯನ್ನ ಬೀದಿ
ಸರ್ಕಾರ ಕಡೆ ದುಡ್ಡು ಇಲ್ವಾ ಹಾಗಾದ್ರೆ? 3 ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ ಹೇಳಿ ನೀವೀಗ ಅದಕ್ಕೆ.
ಕ್ವಶನ್ ಹಾಕ್ಬಾರ್ದು ಸಭಾಧ್ಯಕ್ಷರೇ,
ಹಾದಿಯಲ್ಲಿ ಈ ಯೋಜನೆ ಅಭಿವೃದ್ಧಿ ಆಗ್ತಾ
ಆಯ್ತು.
ಇಂಥದ್ದೇ ಕ್ವಶನ್ ಹಾಕ್ಬಾರ್ದು.
ಇಲ್ಲ ಅಂತ ಹೇಳಿದಂತವ್ರು ಇವರು.
ಈಗ
ಅಲ್ಲಲ್ಲ, ನೀವು
ಇವತ್ತು ಇವರಿಗೆ ಬಹಳಷ್ಟು ಒಮ್ಮೆ ನಮ್ಮ ಮೇಲೆ ಕಾಳಜಿ ಬಂದ್ಬಿಡ್ತಾ, ಮಹಿಳೆಯರ ಮೇಲೆ ಈ ಯೋಜನೆ ಮೇಲೆ ಪ್ರೀತಿ ಬಂದ್ಬಿಡ್ತಾ ಇವತ್ತು
ಈಗ ಈಗ ಫೆಬ್ರವರಿ
ನೋಡಿ,
ಎಷ್ಟೊಂದು ಸ್ಪೆಸಿಫಿಕ್ ಆಗಿ ಕೇಳ್ತಾ
ಮತ್ತು ಮಾರ್ಚ್ ಬಗ್ಗೆ ಕೇಳ್ತಿದ್ದಾರೆ.
ನಾನು ಪ್ರೀತಿ ಬಂದಿಲ್ಲ.
ಇದ್ದೀರಲ್ಲ.
ಒಂದ್ ಮಿನಿಟ್ ಕೇಳ್ರಿ, ನಾನು ಪ್ರೀತಿ ಬಗ್ಗೆ ಮಾತಾಡಕತ್ತಿಲ್ಲ.
ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು ನೀವು.
ನಾನ್ ಕೇಳ್ತಾ ಇರೋದು ಮೇಡಮ್ ನಿಮ್ಗೆ, ನೀವೇನ್ ಮಾತು ಕೊಟ್ಟಿರಿ ಅದನ್ನ ನಡೆಸ್ಕೊಡ್ರಿ ಅಂತ ಕೇಳತ್ತೀವಿ.
ನೀವು ವಿರೋಧ ಮಾಡಿದಂತವ್ರ ಅಲ್ವಾ?
ಅಡಿಷನಲ್ ಏನು ಕೇಳಕತ್ತಿಲ್ಲ ನಿಮ್ಗೆ.
ಹೆಂಗೆ ಅಚಾನಕ್ ಆಗಿ ರಾತ್ರೋರಾತ್ರಿ ಈ ಯೋಜನೆ
ನಂದು ಬಹಳ ಸ್ಪಷ್ಟತೆ ಐತಿ.
ಆಯ್ತು
ಮೇಲೆ ತಮ್ಗೆ ಪ್ರೀತಿ ಬರ್ಲಿಕ್ಕೆ ಕಾರಣ ಏನು?
ನೀವು ಇದು 3 ತಿಂಗಳಾಯ್ತು, ಯಾಕೆ ದುಡ್ಡು ಹಾಕ್ತಾ ಇಲ್ಲ? ಏನ್ ಸಮಸ್ಯೆ?
ನಾನೇನ್ ಹೇಳ್ತಾ ಇದ್ದೀನಿ ನಿಮ್ಗೆ ನೋಡಿ, ಸರ್ಕಾರ ನೋಡಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಸರ್ಕಾರದ ಕಡೆ ಹಣಕಾಸಿನ ಕೊರತೆ ಐತೆ, ಏನಾದ್ರೂ ತೊಂದರೆ ಐತಾ? ಅದನ್ನ ಕ್ಲಾರಿಫಿಕೇಶನ್ ಮಾಡ್ರಿ. ಈಗ
ಮಹೇಶ್
ಪರ್ಟಿಕ್ಯುಲರ್
ಹಣಕಾಸಿನ ಕಡೆ ತೊಂದರೆ ಇದ್ರೆ ಹೇಳ್ರಿ, ನಮ್
ನೀವು ನನ್ನನ್ನು
ಹೇಳ್ತಾ ಇದಾರೆ ಅವರು.
ಕಡೆ ಸರ್ಕಾರ ಕಡೆ ಸ್ವಲ್ಪ
ಅರ್ಥನೇ
ಇವರೇ
ದುಡ್ಡಿಲ್ಲಪ್ಪ,
ಮಾಡ್ಕೊಳ್ತಾ ಇಲ್ಲ,
ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದಾರೆ
ಬಂದ್ಮೇಲೆ ಹಾಕ್ತೇವೆ ಅಂತ ಹೇಳ್ರಿ.
ಇದನ್ನ ನೀವು ಅರ್ಥನೇ
ಮಾರ್ಚ್,
ಶ್ರೀನಿವಾಸ್,
ಮಾಡ್ಕೊಳ್ತಾ ಇಲ್ಲ.
ಫೆಬ್ರವರಿ ಮಾರ್ಚ್ ಉಲ್ಲೇಖ ಮಾಡ್ಯಾರ ಅವರು.
ಶಿವ ಶೆಟ್ಟಿ, ಈಗ ಒಂದ್ ಸೆಕೆಂಡ್ ಮಹಾದೇವ್ ತಗೊಂಡ್ರೆ
ಅಲ್ಲ, ಪಾಪ ಮಂತ್ರಿಗಳು ಹೇಳ್ತಿದ್ದಾರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ ಅಂತ ಹೇಳಿ.
ಫೆಬ್ರವರಿ ಮಾರ್ಚ್ ಬಂದಿಲ್ಲ.
ಒಂದ್ ಸೆಕೆಂಡ್.
ಸಹಾಯ ಮಾಡ್ರಿ ಬೇರೆಯವರು. ಅವ್ರ ಮಂತ್ರಿಗಳು ಯಾರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ.
ಆಯ್ತು, ಒಂದ್ ಸೆಕೆಂಡ್, ಯಾಕೆ ಚರ್ಚೆ ಮಾಡ್ತೀರಿ?
ಅವ್ರು ಹೇಳ್ತಾ ಇದ್ದಾರೆ ನನಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟ್
ಒಂದ್ ನಿಮಿಷ, ಒಂದ್ ನಿಮಿಷ, ನಿಮಿಷ, ಬೆಲ್ಲ ಬೆಲ್ಲ
ಆಯ್ತು,
ದುಡ್ಡಿಲ್ಲ, ಹಾಗಾಗಿ ಅಂತ ಅವ್ರ ಮಂತ್ರಿಗಳು ಹೇಳ್ತಾರೆ.
ಬೆಲ್ಲ.
ಪಾಪ ಸಹಾಯ ಮಾಡ್ರಿ,
ಈಗ ಇಲ್ಲ, ಕನ್ಫ್ಯೂಷನ್ ಬೇಡ.
ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ,
ಸಹಾಯ ಮಾಡ್ರಿ.
ಗಮನ ಸೆಳೀತಾರೆ, ಮಾತಾಡ್ಲಿಕ್ಕೆ
ಒಂದ್ ನಿಮಿಷ. ಮಾನ್ಯ ಅಧ್ಯಕ್ಷ,
ನೀವು ಗಮನ ಸೆಳೆಸಿ ಯಾಕೆ ಎದ್ದು
ಆಗ್ತಾ ಇಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷ, ಸುಮ್ನೆ.
ಮಾತಾಡ್ತೀರಲ್ಲ ರೀ? ಅದು ಒಂದ್ ಸೆಕೆಂಡ್, ಚರ್ಚೆ ಬೇಡ ಈಗ.